Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ತುಂಬ ಶಕ್ತಿದಾಯಕವಾದ ಪವರ್ಫುಲ್ ಮಂತ್ರನ ತಿಳಿಸ್ತಾ ಇದ್ದೀನಿ. ನಮಗೆ ಶನಿವಾರ ಅಂದ್ರೇ ಹನುಮನ ಒಂದು ಪೂಜೆಯನ್ನು ಮಾಡ್ತೀವಿ, ಮಂತ್ರಗಳನ್ನು ಜಪ ಮಾಡ್ತೀವಿ, ಎಲ್ರಿಗೂ ಗೊತ್ತಿರುವಂಥದ್ದೇ. ಆದರೆ ಈ ಮಂತ್ರ ಬಂದು ನೀವು ಪ್ರತಿನಿತ್ಯ ದಿನಕ್ಕೆ 101 ಬಾರಿ ಪಠಣೆ ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಸುಮಾರು ಜನಕ್ಕೆ ನಮಗೆ ಗೌರ್ಮೆಂಟ್ ಕೆಲಸ ಅನ್ನೋದು ತುಂಬ ಕನಸಾಗಿರುತ್ತೆ. ಅದಕ್ಕೆ ಬೇಕಾಗಿರುವ ಎಲ್ಲ ತಯಾರಿ ಕೂಡ ಮಾಡ್ಕೊಂಡಿರ್ತಾರೆ ಸ್ನೇಹಿತರೆ. ಆದರೆ ಯಾಕೋ ಗೊತ್ತಿಲ್ಲ, ಅವ್ರಿಗೆ ಕೆಲಸನೂ ಸಿಗ್ತಾ ಇರೋದಿಲ್ಲ, ಜೀವನಕ್ಕೆ ತುಂಬ ಕಷ್ಟ ಆಗ್ತಾಯಿದೆ ಅನ್ನೋರು, ನಮಗೆ ತುಂಬ ಭಯ ಆಗ್ತಾಯಿದೆ ಎಕ್ಸಾಮ್ಗೆ ಅಟೆಂಡ್ ಮಾಡೋದಕ್ಕೆ, ಇಂಟರ್ವ್ಯೂ ಅಟೆಂಡ್ ಮಾಡೋದಕ್ಕೆ, ಏನೇ ಮಾಡೋಕ್ಕೆ ಹೋದ್ರೂ ಜೀವನದಲ್ಲಿ ಭಯ ಅನ್ನೋದು ಯಾವಾಗಲೂ ಆವರಿಸ್ಕೊಂಡಿರುತ್ತೆ. ಏನು ಮಾಡಬೇಕು ಅಂತ ಗೊತ್ತಿಲ್ಲ ಅನ್ನೋರು, ನಮಗೆ ಕನಸಲ್ಲಿ ನಮ್ಮ ಸಂಬಂಧಿಕರು ಅಥವಾ ನಮಗೆ ಬೇಕಾಗಿರುವವರು ತೀರೋಗಿರ್ತಾರೆ, ಅವರು ಕೂಡ ಬಂದು ಏನೋ ಕಷ್ಟ ಕೊಡೋ ರೀತಿಯಲ್ಲಿ ಕನಸಲ್ಲಿ ಬರ್ತಾಯಿದ್ದಾರೆ, ತುಂಬ ಭಯ ಆಗುತ್ತೆ ಅಂತ ಯಾರೆಲ್ಲ ಅಂದ್ಕೊಳ್ತಾ ಇರ್ತೀರ ನೋಡಿ ಸ್ನೇಹಿತರೆ. ಇನ್ನಷ್ಟು ವಿಶೇಷವಾಗಿ ಯಾವಾಗಲೂ ಜೀವನದಲ್ಲಿ ಗೆಲುವು ಅನ್ನುವ ಪದಕ್ಕೆ ಜಾಗನೇ ಇರೋದಿಲ್ಲ. ಯಾವಾಗಲೂ ಸೋಲು ಸೋಲು ಅಂತ ನಮಗೇನೆ ಜಿಗುಪ್ಸೆ ಬಂದುಬಿಟ್ಟಿದೆ, ಏನು ಮಾಡಿದ್ರೂ ದಾರಿ ಕಾಣ್ತಾ ಇಲ್ಲ, ನಮ್ಮ ಜೀವನ ಮುಗಿದೋಯ್ತು ಅನ್ನುವಾಗ ಈ ಸಣ್ಣ ಪರಿಹಾರ ಮಾಡ್ಕೊಳ್ಳಿ. ಯಾಕಂದರೆ ಹನುಮನ ಒಂದು ಕೃಪೆ ಏನಾದರೂ ಸಿಕ್ಬಿಟ್ರೆ ಎಲ್ಲ ಕಷ್ಟಗಳಿಂದ ನಾವು ಪಾರಾಗಬಹುದು. ಪರಿಹಾರ ಹಾಗೂ ಮಂತ್ರ ಎರಡೂ ತಿಳಿಸ್ಕೊಡ್ತೀನಿ. ತುಂಬ ಸರಳ ವಿಧಾನ ಸ್ನೇಹಿತರೆ. ನಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ ಮಲ್ಲಿಗೆ ಎಣ್ಣೆ ಅಂತಂದ್ಬಿಟ್ಟು. ನಮ್ಮ ಇಷ್ಟಾರ್ಥಗಳು, ನಮ್ಮ ಕೋರಿಕೆಗಳು ತುಂಬ ವರ್ಷಗಳಿಂದ ಎಷ್ಟೋ ಕಾರ್ಯಗಳನ್ನ ಅಂದ್ಕೊಂಡಿದ್ದೀವಿ, ಅದಕ್ಕೆ ಬೇಕಾಗಿರುವ ಪ್ರಯತ್ನ ಕೂಡ ಮಾಡ್ತಾಯಿದ್ದೀವಿ, ಪ್ರಯತ್ನದಲ್ಲಿ ಸೋಲ್ತಾ ಇದ್ದೀವಿ ಅಂತ ಯಾರಿಗನ್ಸುತ್ತೋ ಶನಿವಾರದ ದಿನ ಮಲ್ಲಿಗೆ ಎಣ್ಣೆಯಿಂದ ದೀಪ ಹಚ್ಚಿ ಆಂಜನೇಯನಿಗೆ ನಿಮ್ಮ ಮನೆಯಲ್ಲಾದರೂ ಅಥವಾ ಎಲ್ಲಾದರೂ ದೇವಸ್ಥಾನಕ್ಕೆ ಹೋದಾಗ ತಪ್ಪದೆ ನೀವು ಹಚ್ಚಿಬಿಟ್ಟು ಬನ್ನಿ. ಹಾಗೆ ಒಂದು ವೀಳ್ಯದೆಲೆ ತಗೊಂಡು ಕ್ಲೀನಾಗಿ ಒರೆಸ್ಬಿಟ್ಟು ಆ ಒಂದು ವೀಳ್ಯದೆಲೆಯ ಮೇಲೆ ನೀವು ಜೈ ಶ್ರೀರಾಮ್ ಅಂತ ಬರೆದುಬಿಟ್ಟು ಇಡಿ ಸ್ನೇಹಿತರೆ. ಸಿಂಧೂರದಲ್ಲಿ ಇಡಬೇಕು, ಬರೀ ಬೇರೆ ಕುಂಕುಮ ಅದೆಲ್ಲ ತಗೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನಮಗೆ ಏನಾದರೂ ಉತ್ತಮವಾಗಿ ನಮ್ಮ ಜೀವನದಲ್ಲಿ ನಡಿಬೇಕು ಅಂದರೆ ಸಾಧಾರಣವಾಗಿ ನಡೆಯೋದಿಲ್ಲ, ಈಸಿಯಾಗಿ ಸಿಗೋದಿಲ್ಲ.
ಯಾವುದು ಉತ್ತಮವಾಗಿರುತ್ತೋ ಅದು ಬೇಗ ಸಿಗೋದು ಇಲ್ಲ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ನಮ್ಮ ಶ್ರದ್ಧಾ, ಭಕ್ತಿ, ನಂಬಿಕೆ ಎಲ್ಲನೂ ಕೂಡಿರಬೇಕು ನಮ್ಮ ಪ್ರಯತ್ನದ ಜೊತೆ. ಆಗ ಮಾತ್ರ ದೇವರ ಕೃಪೆ ತಪ್ಪದೇ ಸಿಗುತ್ತೆ. ಈ ಥರ ಸಣ್ಣ ಪರಿಹಾರಗಳನ್ನ ಮಾಡಿಕೊಂಡು ಅದರ ಜೊತೆ ನೀವು ಮಲ್ಲಿಗೆ ಎಣ್ಣೆ ಅಂತ ಹೇಳಿದೆ ಅಲ್ವಾ, ಆ ಮಲ್ಲಿಗೆ ಎಣ್ಣೆ ದೀಪ ಹಚ್ಚುವಾಗ 2 ಲವಂಗ ಅದರ ಜೊತೆ ಹಾಕಿಬಿಟ್ಟು ದೀಪ ಹಚ್ಚಿ ನಿಮ್ಮ ಸಂಕಲ್ಪಗಳನ್ನು ಮಾಡಿಕೊಂಡು ಕೇಳಿ. ಈ ರೀತಿ ನಿಮಗೆ ಎಷ್ಟು ವಾರ ಸಾಧ್ಯ ಆಗುತ್ತೋ ಅಷ್ಟು ವಾರ ಮಾಡಿ. ಕನಿಷ್ಠ ಪಕ್ಷ ಒಂದು 5 ವಾರನಾದರೂ ನೀವು ಈ ರೀತಿ ಮಾಡಿಕೊಂಡ್ರೆ ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಜೀವನದಲ್ಲಿ ನಮ್ಮ ಇಷ್ಟಾರ್ಥಗಳು ಪ್ರಾಪ್ತಿಯಾಗುತ್ತೆ. ನಮ್ಮ ಜೀವನದಲ್ಲಿ ಎಲ್ಲ ಕಳ್ಕೊಂಡಿದ್ದೀವಿ ಅನ್ನುವ ಒಂದು ಸಂಗತಿ ಏನಾದರೂ ನಿಮ್ಗೆ ಅನ್ನಿಸ್ತಾ ಇದ್ದರೆ, ಪ್ರತಿ ಸಾರಿ ಆ ಥರನೇ ರಿಪೀಟ್ ಆಗ್ತಾಯಿದ್ರೆ ಅದನ್ನು ನೀವು ಕೇಳ್ಕೊಳ್ಬಹುದು. ಕೇಳಿಕೊಂಡು ಒಂದಾದ್ರ ಮೇಲೆ ಒಂದು ಅಂತ ಪಾಸಿಟಿವ್ ಆಗಿ ನಮಗೆ ಸಿಗುತ್ತೆ. ಸುಮಾರು ಜನಕ್ಕೆ ಸ್ನೇಹಿತರೆ, ದುಡ್ಡಿದ್ಬಿಟ್ರೆ ಎಲ್ಲ ಜೀವನದಲ್ಲಿ ಪ್ರಪಂಚನೇ ಕೊಂಡುಕೊಳ್ಬೋದು ಅನ್ನುವ ಮನಸ್ಥಿತಿ ಇರುತ್ತೆ. ಆದರೆ ಅದು ತಪ್ಪಾಗುತ್ತೆ. ಆರೋಗ್ಯ ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದು ನಮ್ಮ ಜೀವನದಲ್ಲಿ. ಆರೋಗ್ಯ ಅನ್ನೋದಿದ್ದರೆ ನಾವು ಮುಂದೆ ಏನು ಬೇಕಾದರೂ ಸಾಧಿಸಬಹುದು. ಅದರಿಂದ ಆರೋಗ್ಯ ಕೂಡ ತುಂಬ ಪ್ರಾಪ್ತಿಯಾಗುತ್ತೆ. ಆರೋಗ್ಯಯುತವಾಗಿರ್ತೀವಿ. ಮಕ್ಕಳಾಗಿರಬಹುದು, ದೊಡ್ಡೋರಾಗಿರಬಹುದು, ಅವ್ರಿಗೆ ಆರೋಗ್ಯದಿಂದ ಇರೋದಕ್ಕೂ ಕೂಡ ಈ ಮಂತ್ರ ಬಹಳ ಶಕ್ತಿದಾಯಕವಾಗಿರುತ್ತೆ. ಈ ಪರಿಹಾರಗಳು ಕೂಡ ನಾನು ಈ ಪರಿಹಾರಗಳನ್ನ ತಿಳಿಸಿದೆ. ಅದರಲ್ಲಿ ನಿಮಗೆ ಯಾವುದು ಈಸಿ ಅಂತ ಅನಿಸುತ್ತೋ ಆ ಪರಿಹಾರನ ಮಾಡಿಕೊಳ್ಳಿ. ಮಲ್ಲಿಗೆ ಎಣ್ಣೆಯಿಂದ ದೀಪ ಹಚ್ಚಿ ಅಥವಾ ಈ ವೀಳ್ಯದೆಲೆಗಳ ಮೇಲೆ ಜೈ ಶ್ರೀರಾಮ್ ಅಂತ ಸಿಂಧೂರದಲ್ಲಿ ಬರೆದು ದೇವರ ಪಾದದಲ್ಲಿ ಇಟ್ಟು ಸಂಕಲ್ಪ ಮಾಡ್ಕೊಳ್ಳಿ. ಆ ಥರ ಪರಿಹಾರಗಳು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ ಮಂತ್ರ. ಈ ಮಂತ್ರವನ್ನು ನೀವು ತಪ್ಪದೆ 101 ಬಾರಿ ಪಠಣೆ ಮಾಡಬೇಕಾಗುತ್ತೆ ಪ್ರತಿನಿತ್ಯ. ನಿಮಗೆ ಏನಾದರೂ 3 ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಸಮಯ ಸಿಕ್ಕಿದೆ ಅನ್ನೋದಾದರೆ ತಪ್ಪದೆ 101 101 ಬಾರಿ ಪಠಣೆ ಮಾಡಿ. ಎಷ್ಟೊಂದು ಬದಲಾವಣೆ ಆಗುತ್ತೆ, ಆಶ್ಚರ್ಯ ಪಡ್ತೀರಾ ನೀವೇ. ನಮ್ಮ ಜೀವನದಲ್ಲಿ ಇಷ್ಟೆಲ್ಲ ಕಷ್ಟಗಳು ನಾವೇ ಪಟ್ಟಿದ್ದು, ಈಗ ನಮ್ಮ ಕಷ್ಟಗಳೆಲ್ಲ ಕಳೆದೋಯ್ತು ಅಂತಂದ್ಬಿಟ್ಟು ನಿಮಗೇನೆ ಖುಷಿ ಆಗುವಂತಹ, ಸಂತೋಷ ಕೊಡುವಂಥ ಮಂತ್ರ ಆಗಿರೋದ್ರಿಂದ ನಾಳೆ ಶನಿವಾರ ಕೂಡ ಆಗಿದೆ. ತಪ್ಪದೆ ನಂಬಿಕೆಯಿಂದ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಪರಿಹಾರಗಳನ್ನ ಮಾಡಿಕೊಂಡಾಗ ನಮಗೆ ಕೆಲಸ ಬಹಳ ಮುಖ್ಯ ಜೀವನದಲ್ಲಿ. ಎಲ್ರಿಗೂ ಅಷ್ಟೇ, ಕೆಲಸ ಇಲ್ಲ ಅಂದರೆ ಜೀವನ ನಡೆಯೋದು ಕಷ್ಟ ಅಲ್ವಾ. ಅದರಿಂದ ನಿಮ್ಮ ಇಷ್ಟದ ಕೆಲಸ, ನಿಮ್ಮ ಕನಸಿನ ಕೆಲಸ ಸಿಗಬೇಕು ಅಂದರೆ ಈ ಸಣ್ಣ ಪರಿಹಾರನ ಮಾಡಿಕೊಂಡು ನೋಡಿ. ಆಗ ಆ ತಂದೆಯ ಆಶೀರ್ವಾದ ಯಾವ ರೀತಿ ಸಿಗುತ್ತೆ, ಎಷ್ಟು ಬಲ ಬರುತ್ತೆ, ಆತ್ಮಸ್ಥೈರ್ಯ ಅನ್ನೋದು ಇರುತ್ತೆ. ನಮ್ಮ ಮನಸ್ಸಿನಲ್ಲಿ ಆತ್ಮಸ್ಥೈರ್ಯ ಅನ್ನೋದು ಬಂದರೆ ನಾವು ಏನು ಬೇಕಾದರೂ ಸಾಧಿಸಬಹುದು, ಇಷ್ಟೇ ಸರಳವಾದ ವಿಧಾನದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.